ಗಂಗಾಧರ್.
ಹಾಂ, ನಮ್ಮ ಎನ್ ಸಿ ಪಿ ಪಕ್ಷಕ್ಕೆ ಗಂಗಾಧರ್, ಡೇವಿಡ್ ಮತ್ತು
ಅಭಿಲಾಷ್.
ಅಭಿಲಾಷ್ ರವರು ನಮ್ಮ ಎನ್ ಸಿ ಪಿ ಪಕ್ಷಕ್ಕೆ ಪದಾಧಿಕಾರಿಗಳಾಗಿ ಸೇರ್ಪಡೆ ಆಗ್ತಾ ಇದ್ದಾರೆ. ಅವರಿಗೆ ವಂದನೆಗಳು ಮತ್ತು ಈ ಪಕ್ಷಕ್ಕೆ ಸ್ವಾಗತ. ಮತ್ತು ಎನ್ ಸಿ ಪಿ ಪಕ್ಷಕ್ಕೆ ಅವರು ಕಾಯ ವಾಚ ಮನಸ ಕೆಲಸ ಮಾಡ್ತಾರೆ ಅಂತ ಹೇಳುತ್ತಾ, ಇವಾಗ ನಮ್ಮ
ಗಂಗಾಧರ್.
ಗಂಗಾಧರ್ ರವರು ಒಂದು ಎರಡು ಮಾತು ಮಾತಾಡಬೇಕಾಗಿ ನಾನು ವಿನಂತಿಸ್ಕೊಳ್ಳುತ್ತೇನೆ.
ಎಸ್.
ಇಟ್ಕೊಂಡು ಮಾತಾಡಪ್ಪ.
ಬಿಡು.
ನಾವು ಎನ್ ಸಿ ಪಿ ಪಕ್ಷದಲ್ಲಿ ಅಧ್ಯಕ್ಷರಾಗಿ
ಕೋರ್ಸ್.
ವಿದ್ಯಾರ್ಥಿ ಘಟಕದ ತಾಲೂಕು ಅಧ್ಯಕ್ಷ,
ವಿದ್ಯಾರ್ಥಿ ಘಟಕದಲ್ಲಿ ತಾಲೂ
ಜಿಲ್ಲಾ ವಿದ್ಯಾರ್ಥಿ ಘಟಕ.
ಜಿಲ್ಲಾ ವಿದ್ಯಾರ್ಥಿ.
ಜಿಲ್ಲಾ ವಿದ್ಯಾರ್ಥಿ ಘಟಕದಲ್ಲಿ ಜಿಲ್ಲೆ ಅಧ್ಯಕ್ಷರಾಗಿದ್ದಾರೆ.
ಜಿಲ್ಲಾ ಅಧ್ಯಕ್ಷರಾಗಿ.
ನಾವು ಸದಾ ಅವಕಾಶದಲ್ಲಿರುತ್ತಾರೆ. ಇವರಿಗೆ ಏನು ಬಂದರೂ, ನಾವು ತೊಂದರೆಗಳು ಬಂದರೆ ನಾವು ಅದನ್ನು ಹಿಂಪಡಿಸ್ತೇವೆ. ನಮಗೆ ಬೈರೇಗೌಡ ಬೈರೆಡ್ಡಿ
ಬೈರೆಡ್ಡಿ ಟಿ
ಪ- ಪಕ್ಷದ ಬಲವರ್ಧನೆಗೆ
ಟಿ ಸಾರಿ
ಇದು
ದುಡಿತೀವಿ ಸದಾ.
ಹಾಂ, ಈಗ ನಮ್ಮ ಡೇವಿಡ್ ಕೋಲಾರ ತಾಲೂಕು ಈ ಅಧ್ಯಕ್ಷ, ಎನ್ ಸಿ ಪಿ ಅಧ್ಯಕ್ಷ ಒಂದೆರಡು ಮಾತು ಮಾತಾಡಬೇಕು.
ತಾಲೂಕು ಅಧ್ಯಕ್ಷರು.
ತಾಲೂಕು ಅಧ್ಯಕ್ಷರು ಎರಡು ಮಾತು ಮಾತಾಡ ಮಾತಾಡಬೇಕಾದಂತ ವಿನಂತಿಸ್ಕೊಳ್ತೇನೆ. ಏನೋ ಮಾತಾಡ ನೀನು, ನಿನ್ಗೇನು ಕೊಟ್ಟಿದ್ರು
ಏನಿಲ್ಲಪ್ಪ, ಪಕ್ಷದ ಪರವಾಗಿ ಮಾತಾಡು.
ಏನು ಬರೋಣ ಸರ್, ಬೈರೆಡ್ಡಿ ಸರ್
ಎಲ್ಲ ಮಾತಾಡು.
ಹಲೋ
ನಮಗೆ ತಾಲೂಕು ಅಧ್ಯಕ್ಷರು
ಇರೀ ಅವನೇ ಮಾತಾಡ್ತಾರೆ.
ಹಲೋ
ಹಾಂ,
ನಮ್ಮ ಬೈರೆಡ್ಡಿ ಸಾರು ತಾಲೂಕು ಅಧ್ಯಕ್ಷರಾಗಿ ಇದು ಮಾಡಿದ್ರು,
ಏನಂದ್ರೆ వస్తున్నాను రెండు నిమిషాలు.
ನನ್ನ ನೇಮಕ ಮಾಡಿದ್ದಾರೆ.
రెండు నిమిషాలు వస్తున్నాను,
ನೇಮಕ ಮಾಡಿದ್ದಾರೆ.
ಅವ್ರಿಗೆ ಹೃತ್ಪೂರ್ವಕ
మీటింగ్ ఉన్నాను.
ಒಳ್ಳೆಯ
ಮತ್ತೆ ನೀನು ಏನು ಮಾಡ್ತೀಯ ಅಂತ ಹೇಳ್ಬೇಕಲ್ಲ.
ನಾನು ಪಕ್ಷಕ್ಕಾಗಿ ದುಡಿತೀನಿ.
ಪಕ್ಷಕ್ಕೆ ದುಡಿತಿರ್ತೀವಿ.
ಹಾಂ, ಈಗ ನಿಮ್ಮದು ಬೇರೆ ಮಾತು.
ನಗರ
ನಮ್ಮ ನಗರ ಕೋಲಾರ ನಗರ ಸಂಘಟನೆ ಕಾರ್ಯದರ್ಶಿಯಾಗಿ ನನ್ನ
ಸಂಘಟನೆ ಕಾರ್ಯದರ್ಶಿನಾಗಿ ನನ್ನ ನೇಮಕ ಮಾಡಿರ್ತಾರೆ ಬೈರೆಡ್ಡಿ ಸರ್ ಅವರು, ಎನ್ ಸಿ ಪಿ ಪಕ್ಷ ಜಿಲ್ಲಾ ಅಧ್ಯಕ್ಷರು.
ಬೈರೆಡ್ಡಿ ಸರ್ ಬೈರೆಡ್ಡಿ ಸರ್ ತಂದೆ ಮಾಡಿದ್ದಾರೆ.
ನಾನು ಪಕ್ಷಕ್ಕೆ
ಜಿಲ್ಲಾಧ್ಯಕ್ಷ ಪಕ್ಷಾಧ್ಯಕ್ಷರಾಗಿ ಕೆಲಸ ಮಾಡ್ತೇವೆ.
ನಾನು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೇನೆ.
ಆ ಪಕ್ಷಕ್ಕೆ ಸೇರ್ಪಡೆ ನಾವು
ನಾನು ಪಕ್ಷಕ್ಕೋಸ್ಕರ ದುಡಿಯುತ್ತೇನೆ.
ನಮ್ಮ ಪಕ್ಷಕ್ಕೋಸ್ಕರ ನಾವು ದುಡಿತೇವೆ.
ಸರ್, ನೀವೇನೋ ಮಾತಾಡಿ
ಸರ್.
ಸಾಕು.
ಸರ್.